ಲಕ್ಷ್ಮಮ್ಮನವರೇ, ಇದೇ ಏನು ನಿಮ್ಮ ಮುತ್ತಿನ ಸರ? ಸೋಮೇಶ ತಾನು ಮಲಗುವ ಕೋಲಿಯಲ್ಲಿ ಹಾಸಿಗೆಯ ಬುಡದಲ್ಲಿ ಬಚ್ಚಿಟ್ಟಿದ್ದಾನೆ ಈ ನಿನ್ನ ಮುತ್ತಿನ ಸರ.
ಎಂತಹ ದುರ್ಘಟನೆ ಘಟಿಸಿ ಹೋಯಿತು ನನ್ನ ಜೀವನದಲ್ಲಿ. ಮುಳ್ಳಿನ ಹಾಸಿಗೆಯಾಯಿತೇ ನನ್ನ ಜೀವನ. ನಿನ್ನ ಬಾಣ ತೆಗೆದುಕೊಂಡವನಲ್ಲ.
ಏನ್ರಿ, ಈಗಲಾದ್ರೂ ಗೊತ್ತೈತಿ ನಿಮ್ಮ ಮಗ ಎಂಥವನು ಎಂಬುದನ್ನು. ಸೋಮು, ಕಳ್ಳತನ ಮಾಡಿದವನಿಗೆ ಈ ಮನೆಯಲ್ಲಿ ಒಂದು ನಿಮಿಷ ಕೂಡ ಸ್ಥಾನವಿಲ್ಲ. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಲೇ ಲಕ್ಷ್ಮಿ, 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 ಉದಯಿಸುವ ಸೂರ್ಯನ ಮೇಲೆ, ಬೀಸುವ ಗಾಳಿಯ ಮೇಲೆ, ಹರಿಯುವ ಗಂಗಾ ಮಾತೆಯ ಮೇಲೆ ಈ ನನ್ನ ಮಗ ಅಪ್ಪಟ ಪ್ರಚನೆ ಮೂರ್ಖ ಹೆಣೆ.
ಇದು
ಅಪ್ಪಟ ಪ್ರಚಿ, ಇದು ನನ್ನ ಬಂಗಾರ. ಎಂತ ಅಪವಾದ ಕೊಡ್ತಿಲೇ ಮೂರ್ಖ ಹೆಣೆ.
ಅಮ್ಮ, ನಿಜವಾಗಿಯೂ ನಾನು ಸರ ಕದ್ದವನಲ್ಲಮ್ಮ.
ನೀನು ಕದಿಲಾದರೆ ಅದು ತಾನಾಗಿ ನಡ್ಕೊಂಡು ಹೋಗಿ ನಿನ್ನ ತೆಲುಗು ಕುಡ್ಕ ಕುಂತಿತ್ತದ ಸರ್, ಹೌದಲ್ಲ? ಅಪ್ಪ ಪುಣ್ಯಾತ್ಮ, ನೀನು ಕದೀದಿದ್ರೆ ನಿನ್ನ ರೂಮಲ್ಲಿ ಈ ತರ ಹೇಗೆ ಸಿಕ್ತು? ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ ನೀನ್ ಈ ಮನೆಯಲ್ಲಿ ಇರೋದ್ರಿಂದ ಈ ಮನೆತನದ ಮರ್ಯಾದೆಯೇ ಹಾಳಾಗಿ ಹೋಗ್ತಾ ಇದೆ. ಕಾಸಿ ಪಂಚರ್ ಕೂಡ ಕಿಮ್ಮತ್ತಿಲ್ಲಂತಾಗಿದೆ ನಮ್ಮ ಮನೆ. ನೋಡೋಣ.
ರಾಜೇಶ್ವರಿ, ನಿರಪರಾಧಿಯಾದ ಅಣ್ಣನ ಮೇಲೆ ಇಲ್ಲದ ಅಪವಾದವನ್ನು ಹೊರಿಸಿ ಅವನನ್ನು ಮನೆಯಿಂದ ಹೊರ ಹಾಕಬೇಕೆಂದು ಹೊಂಚು ಹೂಡಿದ್ದೀರಿ. ಅವನು ಮನೆಯಲ್ಲಿ ಇಲ್ಲದಾಗ ನೀವೇ ಏಕೆ ಆ ಸರವನ್ನು ಹಾಸಿಗೆ ಬುಡದಲ್ಲಿ ಇಟ್ಟಿರಬಾರದು? ಹೆಣ್ಣು ಮನಸ್ಸು ಮಾಡಿದರೆ ಮನೆ ಮುರಿಯಲಿಕ್ಕೂ ಸೈ, ಮನೆ ಕಟ್ಟಲಿಕ್ಕೂ ಸೈ. ನೀವು ಸಾಮಾನ್ಯರಲ್ಲ, ಹೆಜ್ಜೆ ತಪ್ಪಿದ ಹೆಣ್ಣುಗಳಾಗಿದ್ದೀರಿ, ಹೆಜ್ಜೆ ತಪ್ಪಿದ ಹೆಣ್ಣುಗಳಾಗಿದ್ದೀರಿ.
ಕಳ್ಳತನ ಮಾಡಿದವರು ಯಾರು ತಿಳಿದ ಮೇಲೂ ಇನ್ನು ಅಂತಹ ಕಳ್ಳನನ್ನು ಮನೆಯಲ್ಲಿಟ್ಟುಕೊಂಡ್ರೆ ಅದು ದೊಡ್ಡ ಅಪರಾಧ. ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೇನೆ, ಮರ್ಯಾದೆಯಿಂದ ಈ ಮನೆಯಿಂದ ಹೊರಟು ಹೋದ್ರೆ ಸರಿ.
ನೋಡಿ, ಕಳ್ಳತನ ಮಾಡಿದವರು ಮನೆ ಬಿಟ್ಟು ಹೋಗಿ ಪ್ರಾಯಶ್ಚಿತ್ತ ಪಡಬೇಕೇ ಹೊರತು ನೀವ ಯಾಕೆ ಮನೆ ಬಿಡುತ್ತೀರಮ್ಮ? ಹಾ, ನನಗೆ ಟೈಮ್ ಆಯ್ತು, ನಾನೇನು ಬರ್ತೇನೆ.
ಅಣ್ಣ, ಹಾಲು ಸಕ್ಕರೆ ಅಂತಿರುವ ನಮ್ಮ ಜೀವನದಲ್ಲಿ ಹಾಲ ಹಾಲ ಬೆರೆಸಬೇಕೆಂದಿರುವ ಇವರೇ ಮನೆ ಬಿಟ್ಟು ಹೋಗಲಿ, ನೀನು ಮಾತ್ರ ಮನೆ ಬಿಟ್ಟು ಹೋಗಬೇಡಣ್ಣ, ಮನೆ ಬಿಟ್ಟು ಹೋಗಬೇಡ.
ನಿರಪರಾಧಿಯಾದ ನನ್ನನ್ನು ಅಪರಾಧಿ ಅಂತ ದೈವ ನಿರ್ಣಯವನ್ನೇ ನೀಡಿರುವಾಗ ನಾನು ಸರ ಕದ್ದಿಲ್ಲ ಅಂತ ಕಣ್ಣೀರಿಟ್ಟು ಕೈ ಮುಗಿದು ಹೇಳಿದರೂ ಯಾರೂ ನಂಬುವ ಸ್ಥಿತಿಯಲ್ಲಿ ಇಲ್ಲ. ಅಮ್ಮ, ತಮ್ಮ ಮಂಗಳೇಶ, ಮುಗಿತಪ್ಪ ಈ ಮನೆಯ ಋಣ.
ಅಲ್ಲ
ಅಮ್ಮ, ಒಂದೇ ಒಂದು ಸಾರಿ ನಾನು ಸರ ಕದ್ದಿಲ್ಲ ಅಂತ ನಿನ್ನ ಬಾಯಿ ತುಂಬ ಹೇಳಿಬಿಡಮ್ಮ.
ಏ ಹೊಲಸುತ್ತಿರುವ ಹಂದಿ, ನನ್ನ ಮಗ ಅಪ್ಪಟ ಪ್ರಜೆ, ನನ್ನ ಮಗ ಯಾವ ಕಳ್ಳತನ ಮಾಡಲ್ಲ. ದಯವಿಟ್ಟು ದಯವಿಟ್ಟು ನನ್ನ ಮಗನ ಹೊರಗೆ ಹಾಕಬೇಡ, ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಮಗನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಟುಕೊಂಡವರು ಮೊದಲು ಇವನು ಕಟ್ಟಿಕೊಂಡು ನೀವು ಮನೆಯಿಂದ ಹೊರಟು ಹೋಗಿ. ಯಾಕಂದ್ರೆ ಇಂತಹ ಕಳ್ಳನು ಮನೆಯಲ್ಲಿದ್ರೆ ಇನ್ನು ಅದೆಷ್ಟೋ ಬಂಗಾರ ಸಾಮಾನು ತೆಗೆದುಕೊಂಡು ಗುಪ್ತವಾಗಿ ಇಟ್ಟು ಕಳುವು ಮಾಡಿದ್ದಾರೋ ಯಾರಿಗೂ ಗೊತ್ತು. ಇವನು ಹೆಂಡತಿ ಹೇಳ್ತಾನಂತೆ, ಹಾಗೆ ಹೀಗಂತ ಹೇಳ್ತಾನಂತೆ. ಇವನ ತಾಯಿ ಮಹಾ ಸಾಧ್ವಿಯಂತೆ, ಇವನು ಮಾತ್ರ ಬಹಳ ಸಂಗೀತನಂತೆ. ಗೊತ್ತಾಯ್ತು ಇದು ಗುಣ ಅದು ಎಂಬುದು.
ಅಮ್ಮ, ನನ್ನ ತಪ್ಪಿಗೆ ಹೊಡೆಯಿರಿ, ಬಡಿಯಿರಿ, ಆದರೆ ಈ ಮನೆಯಿಂದ ಕೂಡ ಹೊರಗೆ ಹಾಕಿರಿ. ಆದರೆ ನನ್ನ ಹಡೆದ ತಾಯಿಗೆ ಮಾತಾಡಬೇಡ ತಾಯಿ. ಅಮ್ಮ, 10 ದೇವರಲ್ಲಿ ಹರಕೆ ಹೊತ್ತು ಸತ್ಯತನದಿಂದ ಬಾಳು ಕುಮಾರ ಎಂದು ನನ್ನ ಮಸ್ತಕದ ಮೇಲೆ ತನ್ನ ಹಸ್ತವನ್ನಿಟ್ಟು ಆಶೀರ್ವಾದ ಮಾಡಿ ಕಣ್ಮರೆಯಾದ ತಾಯಿಯೇ, ನೀನು ನಡೆದಾಡಿದ ಮನೆಯ ಋಣ ಎಂದು ತೀರಿತಪ್ಪ, ಎಂದು ತೀರಿತು. ಬರುವೆ ಅಪ್ಪ.
ಅಣ್ಣ, ಬಿಟ್ಟು ಹೋಗಬೇಡಲ್ಲ, ಈ ಮನೆ ಬಿಟ್ಟು ಹೋಗಬೇಡಲ್ಲ.
ಕೊನೆಯ ಸ್ವಾಮಿ, ನಿನ್ನ ತಾಯಿಯಿಂದ ಪ್ರೀತಿಯಿಂದ, ನನ್ನ ತಾಯಿಯ ಪ್ರೀತಿಯಿಂದ ನೀನು ನನಗೆ ಸರ ಕದ್ದವನಲ್ಲ ತಮ್ಮ, ನಿನಗೆ ಹೋಗಿ ಬಾ ಎಂದು ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು.
ಆಯ್ ಹೋಗ, ನನ್ನ ಆಶೀರ್ವಾದ ತೆಗೆದುಕೊಂಡು ನೀನೇನು ಮಾಡ್ತೀವಿ ಮಣ್ಣು? ಇಲ್ಲಿ ನಿನ್ನಿಂದ ನಮಗೆ ಬಹಳ.
ತಂದೆ, ಅವನ ಆಶೀರ್ವಾದ ಪಡೆದುಕೊಂಡು ಮೊದಲು ಮನೆ ಬಿಟ್ಟು ಹೋಗು.
ನಿರಪರಾಧಿಯಾದರೂ ನೀ ಅಪರಾಧಿಯಾದೆ. <laughs> ಅಂದು ನಾನೊಂದು ಏನೋ ಹುಚ್ಚು ಕನಸು ಕಂಡೆ. ಅಂದು ಶ್ರೀರಾಮನು ವನವಾಸದಲ್ಲಿದ್ದಾಗ ಭರತನು ಹೋಗಿ, ಅಣ್ಣ, ಪಟ್ಟದ ಪ್ರಭು ಅರಸ ನೀನಿರುವಾಗ ನಾನು ಅಲ್ಲೇ ನಾ ಎಂದು ಪಟ್ಟು ಹಿಡಿದು ನಿಂತಾಗ, ಕೊನೆಗೆ ಆ ಶ್ರೀರಾಮನ ಶ್ರೀ ರಕ್ಷೆಯನ್ನು ತನ್ನ ತಲೆಯ ಮೇಲಿಟ್ಟುಕೊಂಡು ಪಟ್ಟದ ಆಸನದಲ್ಲಿಟ್ಟ ಪೂಜ್ಯಗೈದ ಭರತನ ನಿಷ್ಠೆ ನಿಜಕ್ಕೂ ಮೆಚ್ಚತಕ್ಕಂಥದ್ದು. ಆದರೆ ಈ ವಿಚಿತ್ರ ಆಟ ನೋಡಿದರೆ, ಲೇ ಲಕ್ಷ್ಮೀ, ಲಕ್ಷ್ಮೀ, ನೀನು ಮಾಡಿದ ಪಾಪಕ್ಕೆ ನಿನ್ನ ಹೃದಯದಲ್ಲಿ ದೊಡ್ಡ ರೋಗ ಅಂಟಿ ನರಳಿ ನರಳಿ ಸಾಯುವಂತಾಗಲಿ.
ಅಪ್ಪ, ಅಮ್ಮನ ಆಶೀರ್ವಾದವಂತೂ ಸಿಗಲಿಲ್ಲ. ನೀನಾದರೂ ನನಗೆ ಆಶೀರ್ವಾದ ಮಾಡಿ ಮನೆಯಿಂದ ಹೊರಗೆ ಹಾಕಿ ಬಿಡಪ್ಪ.
ನಿರಪರಾಧಿಯಾದರೂ ನೀ ಅಪರಾಧಿಯಾದೆ. ನ್ಯಾಯ ನೀತಿ ನೆನಕೂಡಿ ವಿಧಿಯ ಕೈ ಮೇಲಾಯಿತೆ. ಇದೇ ಕಲಿಯುಗ, ಇದೇ ಕಲಿಯುಗ, ಇದೇ ಕಲಿಯುಗ.
ಅಪ್ಪನ ಮಾತನ್ನು ಪಾಲಿಸಬೇಕಾದದ್ದು ನನ್ನ ಮಗನಾದ ನಿನ್ನ ತನ್ನ ಕರ್ತವ್ಯ ಅಪ್ಪ. ನಾನು ಬರುವೆಯಪ್ಪ. ತಮ್ಮ ಮಂಗೇಶ, ನಾನು ಬರುವೆಯಪ್ಪ ತಮ್ಮ.